ನಮಸ್ತೆ, ನನ್ನ ಹೆಸರು ಶಿವರಾಜ್ ಅಂತ. ತುಮಕೂರು ಜಿಲ್ಲೆ, ತುಮಕೂರು ತಾಲೂಕು, ದೇವರಾಯನದುರ್ಗದ ಹತ್ರ ನಮ್ಮದು ತೋಟ ಬರುತ್ತೆ. ಸುಮಾರು 9 ವರ್ಷಗಳ ಪ್ರಾಯದ ತೋಟ. ನನ್ನ ತೋಟದಲ್ಲಿ ಒಂದಷ್ಟು ಜ್ವಲಂತ ಸಮಸ್ಯೆಗಳಿತ್ತು. ಹಣ್ಣೊಡೆಯೋದು, ಹರಳುದುರೋದು, ಸ್ಟೆಮ್ಮು ತುಂಬ ದಪ್ಪ ಬಂದಿರಲಿಲ್ಲ. ಈ ಸಮಸ್ಯೆಗಳಿಗೆಲ್ಲ ಇಲ್ಲಿ ನನಗೆ ಸಿಕ್ಕ ಮಾಹಿತಿಗಳ ಮೇಲೆ ಕೃಷಿ ಮಾಡ್ತಾಯಿದ್ದೆ. ತುಂಬ ಸಮಾಧಾನಕರವಾದಂತಹ ಸ್ಥಿತಿನಲ್ಲಿ ತೋಟ ನಿರ್ವಹಣೆ ಆಗಿರಲಿಲ್ಲ. ಈ ವಿಚಾರವಾಗಿ ನಾನು ಕೊಪ್ಪದ ಕೃಷಿ ವಿಜ್ಞಾನಿ ಡಾಕ್ಟರ್ ಸಂತೋಷ್ ನಿಲುಗುಳಿ ಅವರನ್ನು ಸಂಪರ್ಕಿಸಿ ಅವರಲ್ಲಿ ವಿನಂತಿ ಮಾಡಿಕೊಂಡಾಗ ನನ್ನ ತೋಟಕ್ಕೆ 6 ತಿಂಗಳಿಂದ ಭೇಟಿ ಕೊಟ್ಟರು. ಅವರ ಸಲಹೆ ಮೇರೆಗೆ ಪೋಷಕಾಂಶಗಳ ನಿರ್ವಹಣೆ, ತೋಟದ ನಿರ್ವಹಣೆ ಎಲ್ಲ 6 ತಿಂಗಳಿಂದ ಮಾಡಿದ್ದೀನಿ. ಈಗ ತೋಟದಲ್ಲಿ ಸಮಗ್ರವಾದಂತಹ ಬದಲಾವಣೆಯಾಗಿದೆ. ಇಳುವರಿನಲ್ಲಿ ತುಂಬ ದೊಡ್ಡ ಮಟ್ಟದ ಬದಲಾವಣೆ ಕಾಣಿಸಿದೆ. ಅವರು ತೋಟದ ಬೇರುಗಳಿಗೆ ಉಸಿರಾಟ ಆಗ್ತಾ ಇಲ್ಲ, ಹಾಗಾಗಿ ಬಸಿಗಾಲುವೆಗಳನ್ನು ಮಾಡಿ ಅಂತ ಹೇಳಿ ನನಗೆ ಸಜೆಸ್ಟ್ ಮಾಡಿದ್ರು. ನಾನು ತೋಟದಲ್ಲಿ ನೋಡಿ ಈ ರೀತಿ ಬಸಿಗಾಲುವೆಗಳನ್ನೆಲ್ಲ ತೆಗೆಸಿದ್ದೀನಿ. ಸಾಲು ಬಿಟ್ಟು ಸಾಲಿನಲ್ಲಿ ಬಸಿಗಾಲುವೆಗಳನ್ನು ಮಾಡಿಸಿದ್ದೀನಿ. ಮತ್ತು ಅವರ ಸಲಹೆ ಮೇರೆಗೆ ಅವರು ಕೊಟ್ಟಂಥ ಪ್ರಿಸ್ಕ್ರಿಪ್ಷನ್ನ ಮೇರೆಗೆ ಪೋಷಕಾಂಶಗಳ ನಿರ್ವಹಣೆಯಾಗಿದೆ. ಮೆಕ್ನಿಸ್ ಅನ್ನುವಂತಹ ಒಂದು ಪ್ರಾಡಕ್ಟನ್ನು ಪ್ರಿಸ್ಕ್ರೈಬ್ ಮಾಡಿದರು. ಮತ್ತು ಯಾರದ್ದು ನೈಟ್ರೋಬೋರ್ ಅನ್ನುವಂಥ ಒಂದು ಫರ್ಟಿಲೈಸರು, ಮತ್ತು NPK ಫರ್ಟಿಲೈಸರನ್ನು ಸೂಚಿಸಿದರು. ಅದೆಲ್ಲ ಮಾಡಿದ ಮೇಲೆ ಈ ವರ್ಷ ಇಳುವರಿನಲ್ಲಿ ಸಮಗ್ರವಾದಂತಹ ಬದಲಾವಣೆಯಾಗಿದೆ. ಮರಗಳ ಆರೋಗ್ಯ ತುಂಬ ಸುಧಾರಿಸಿದೆ. ತುಂಬ ಖುಷಿ ಅನ್ನೋ ರೀತಿಯಲ್ಲಿ ತೋಟದಲ್ಲಿ ಬದಲಾವಣೆಯಾಗಿದೆ. ನಮಸ್ತೆ. ನಮಸ್ತೆ, ನನ್ನ ಹೆಸರು ಶಿವರಾಜು ಅಂತ. ತುಮಕೂರು ಜಿಲ್ಲೆ, ತುಮಕೂರು ತಾಲೂಕು, ದೇವರಾಯನದುರ್ಗದ ಹತ್ರ ನಂದು ಒಂದು 9 ವರ್ಷದ ಪ್ರಾಯದ 2000 ಗಿಡಗಳ ಅಡಿಕೆ ತೋಟ ಇದೆ. ನನ್ನ ಅಡಿಕೆ ತೋಟದಲ್ಲಿ ಅಂಡೊಡೆಯೋದು ಅಂದರೆ ನಟ್ ಸ್ಪ್ಲಿಟ್ಟಿಂಗು ಮತ್ತು ಹರಳುದುರುವಂಥದ್ದು, ಸ್ವಲ್ಪ ಗಿಡಗಳ ಸಮರ್ಪಕವಾದಂತಹ ಬೆಳವಣಿಗೆ, ವಯಸ್ಸಿಗೆ ತಕ್ಕನಾಗಿ ಸ್ಟೆಮ್ ಸೈಜು ಇದೆಲ್ಲ ಇರಲಿಲ್ಲ, ಕೊರತೆ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ಕೊಪ್ಪದ ಕೃಷಿ ವಿಜ್ಞಾನಿಗಳಾದಂತಹ ಶ್ರೀಯುತ ಡಾಕ್ಟರ್ ಸಂತೋಷ್ ನಿಲುಗುಳಿ ಅವರನ್ನು ಭೇಟಿ ಮಾಡಿ ಅವರನ್ನು ನಮ್ಮ ತೋಟಕ್ಕೆ ಒಂದು ಭೇಟಿ ಕೊಡಬೇಕು ಅಂತೇಳಿ ವಿನಂತಿಸ್ಕೊಂಡಾಗ ಈಗ ಒಂದು 5 ತಿಂಗಳ ಹಿಂದೆ ನನ್ನ ತೋಟಕ್ಕೆ ಭೇಟಿ ನೀಡಿ ನನಗೆ ಒಂದು ಸ್ವಲ್ಪ ಮಾರ್ಗದರ್ಶನ ಮಾಡಿದ್ರು. ಅವ್ರ ಸಲಹೆ ಮೇರೆಗೆ ತೋಟದಲ್ಲಿ ಇದ್ದಂತಹ ಸಮಸ್ಯೆಗಳ ವಿಚಾರವಾಗಿ ಚರ್ಚೆ ನಡೆಸಿ ಇದು ಸುಮಾರು ಒಂದು 20 ವರ್ಷಗಳ ಪ್ರಾಯದ ತೋಟ. ಇದೊಂದು 500 ಗಿಡಗಳಿದೆ. ನೀವು ಇಳುವರಿ ನೋಡಬಹುದು. ಸ್ವಲ್ಪ ಕ್ಯಾಮ್ರಾ ಕ್ಲಾರಿಟಿ ಕಡಿಮೆ ಇದೆ, ಬಟ್ ಅದ್ಭುತವಾದ ಇಳುವರಿ ಬಂದಿದೆ. ಸಂತೋಷ್ ನಿಲುಗುಳಿ ಸರ್ ಅವ್ರಿಗೆ ನಮ್ಮ ಧನ್ಯವಾದಗಳು. ದಯವಿಟ್ಟು ಈ ಸೆಪ್ಟೆಂಬರ್ನಲ್ಲಿ ಮಾಡೋ ಬೇಸಾಯಕ್ಕೆ ತಾವು ಸ್ವಲ್ಪ ಬಂದು ತಮಗೆ ಮಾರ್ಗದರ್ಶನ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ ಸರ್. ಧನ್ಯವಾದ. ಅವ್ರ ಸಲಹೆ ಪಡ್ಕೊಂಡು ತೋಟದ ನಿರ್ವಹಣೆ ಮಾಡಿದ್ದೀನಿ. ಈಗ ನನಗೆ ಈ ಕಾಯಿ ಹೊಡಿತಾ ಇದ್ದಿದ್ದು, ಹಣ್ಣು ಹೊಡಿಯೋದು ಮತ್ತು ಹರಳುದ್ರೋದು ಗಣನೀಯವಾಗಿ ಕಡಿಮೆ ಆಗಿದೆ. ತೋಟದಲ್ಲಿ ಮಣ್ಣಿನ ಉಸಿರಾಟದ ತೊಂದರೆ ಇದೆ, ಬೇರುಗಳಿಗೆ ಉಸಿರಾಟ ಕಡಿಮೆ ಆಗ್ತಾ ಇದೆ, ಮಣ್ಣು ಕಾಂಪ್ಯಾಕ್ಟಾಗಿ ಕೂತಿದೆ. ಹಾಗಾಗಿ ಸ್ವಲ್ಪ ಬಸಿಗಾಲುವೆಗಳನ್ನು ಮಾಡೋದಕ್ಕೆ ಹೇಳಿದರು. ನೋಡಿ, ಈ ಥರ ಸಾಲು ಬಿಟ್ಟು ಸಾಲುಗಳಲ್ಲಿ ಬಸಿಗಾಲುವೆ ಮಾಡಿದ್ದೀನಿ. ನಾವು ದಿವಸ ತೋಟ ನೋಡೋದ್ರಿಂದ ನಮಗೆ ತುಂಬ ಚೇಂಜಸ್ಸನ್ನು ಗುರುತಿಸೋದು ಕಷ್ಟ ಆಗುತ್ತೆ. ನನ್ನ ಸ್ನೇಹಿತರುಗಳೆಲ್ಲ ಬಂದಾಗ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ತುಂಬ ತೋಟದಲ್ಲಿ ಬದಲಾವಣೆ ಆಗಿದೆ ಅಂತಾರೆ. ತೋಟ ಕೂಡ ಹೋದ ವರ್ಷಕ್ಕಿಂತ ಈ ವರ್ಷ ಒಳ್ಳೆ ಉತ್ತಮ ಬೆಲೆಗೆ ಹೋಗಿದೆ. ಹಾಗಾಗಿ ಇಳುವರಿ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದನೇ ವ್ಯಾಪಾರಿಗಳು ಬೆಲೆ ಕೊಟ್ಟಿರ್ತಾರೆ. ತುಂಬ ಒಳ್ಳೆ ಮಟ್ಟದ ಬದಲಾವಣೆ ತೋಟದಲ್ಲಿ ಕಾಣಿಸ್ತಾ ಇದೆ. ನಮ್ಮ ಕೃಷಿ ವಿಜ್ಞಾನಿಗಳಾದಂತಹ ಸಂತೋಷ್ ನಿಲುಗುಳಿ ಸರ್ಗೆ ಧನ್ಯವಾದಗಳು.